ಹರ್ಷಚಿತ್ತದಿಂದ Dachshund, the long and loyal legend. ಸಣ್ಣ ಪ್ಯಾಕೇಜ್ನಲ್ಲಿ ದೊಡ್ಡ ವ್ಯಕ್ತಿತ್ವ. ಅದರ ಚಿಕ್ಕ ಗಾತ್ರವು ನಿಮ್ಮನ್ನು ಮೋಸಗೊಳಿಸಲು ಬಿಡಬೇಡಿ. ಡ್ಯಾಶ್ಹಂಡ್ಗಳು ಧೈರ್ಯಶಾಲಿ, ಕುತೂಹಲ ಮತ್ತು ಕೆಲವೊಮ್ಮೆ ಸ್ವಲ್ಪ ಹಠಮಾರಿ. ಅದು ಸ್ವತಂತ್ರ ಚಿಂತಕ, ಆದರೆ ತಮ್ಮ ಮನುಷ್ಯರನ್ನು ತೀವ್ರವಾಗಿ ಪ್ರೀತಿಸುತ್ತದೆ. ನೀವು ಡ್ಯಾಶ್ಹಂಡ್ ಅನ್ನು ಹೊಂದಿಲ್ಲ, ಆದರೆ ಅದು ನಿಮ್ಮನ್ನು ಹೊಂದಿದೆ. ಹೇಗೆ ಎಂದು ಕಂಡುಹಿಡಿಯೋಣ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ Trendy Vish vlog ಚಾನೆಲ್ಗೆ ಮರಳಿ ಸ್ವಾಗತ. ಈ ತಳಿಗಳ ವಿಶೇಷತೆಯನ್ನು ಈ ವಿಡಿಯೋ ನಿಮಗೆ ತೋರಿಸುತ್ತದೆ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ವಿಷಯಕ್ಕೆ ಬನ್ನಿ. ಚಿಕ್ಕ ಕಾಲುಗಳು, ದೊಡ್ಡ ಹೃದಯಗಳು ಮತ್ತು ಅಂತ್ಯವಿಲ್ಲದ ಮೋಡಿ ಡಚ್ಹಂಡ್ನೊಂದಿಗೆ ಪ್ರೀತಿಯಲ್ಲಿ ಬೀಳಲು ಸಿದ್ಧರಾಗಿ. ದೊಡ್ಡ ವ್ಯಕ್ತಿತ್ವ ಮತ್ತು ಸ್ಪಷ್ಟವಾದ ಸಿಲುಯೆಟ್ ಹೊಂದಿರುವ ಆಕರ್ಷಕ ಪುಟ್ಟ ನಾಯಿ. ಆದರೆ ಈ ಹಾಟ್ ಡಾಗ್ಗಳಲ್ಲಿ ಅದರ ನೋಟಕ್ಕಿಂತ ಹೆಚ್ಚಿನವುಗಳಿವೆ. ಡ್ಯಾಶ್ಹಂಡ್ಗಳ ಜಗತ್ತಿನಲ್ಲಿ ಧುಮುಕೋಣ. ಇತಿಹಾಸ, ಮೂಲಗಳು ಮತ್ತು ಪರಂಪರೆ. ಬ್ಯಾಡ್ಜರ್ಗಳನ್ನು ಬೇಟೆಯಾಡಲು ಜರ್ಮನಿಯಲ್ಲಿ ಡ್ಯಾಶ್ಹಂಡ್ಗಳನ್ನು ಬೆಳೆಸಲಾಗಿದೆ ಎಂದು ನಿಮಗೆ ತಿಳಿದಿದೆ. ಹೆಸರು ಜರ್ಮನ್ ಭಾಷೆಯಲ್ಲಿ ಬ್ಯಾಜರ್ ಡಾಗ್ಗೆ ಎಂದರ್ಥ ಮತ್ತು ಅದರ ಶೌರ್ಯ ಅದನ್ನು ಸಾಬೀತುಪಡಿಸುತ್ತದೆ. ಜರ್ಮನಿಯಲ್ಲಿ ಹುಟ್ಟಿಕೊಂಡಿತು, ಬ್ಯಾಡ್ಜರ್ ಅನ್ನು ಬೇಟೆಯಾಡಲು ಬೆಳೆಸಲಾಗುತ್ತದೆ. ಹತ್ತೊಂಬತ್ತನೇ ಶತಮಾನದ ಜರ್ಮನಿಯಲ್ಲಿ ಡಚ್ಶಂಡ್ಸ್. ಮೋಹಕ ವಿಧಗಳು. ವಿವಿಧ ಕೋಟ್ಗಳಲ್ಲಿ ಡ್ಯಾಶ್ಹಂಡ್ಗಳು ನಯವಾದ ವೈರ್ಹೇರ್ಡ್ ಮತ್ತು ಉದ್ದ ಕೂದಲಿನ ಮತ್ತು ಗಾತ್ರಗಳು ಪ್ರಮಾಣಿತ ಮತ್ತು ಚಿಕಣಿ. ಸ್ಮೂತ್ ಕೋಟ್, ನಯವಾದ ಮತ್ತು ಹೊಳೆಯುವ. ವೈರ್ಹೇರ್ಡ್, ಒರಟಾದ ಮತ್ತು ಮೋಹಕ. ಉದ್ದನೆಯ ಕೂದಲಿನ, ತುಪ್ಪುಳಿನಂತಿರುವ ಮತ್ತು ಸೊಗಸಾದ. ಉದ್ದವಾದ ದೇಹಗಳು, ಫ್ಲಾಪಿ ಕಿವಿಗಳು ಮತ್ತು ಮೊಂಡು ಕಾಲುಗಳು. ಮೋಜಿನ ಸಂಗತಿ. ಪಿಕಾಸೋನ ಕಲೆಯಲ್ಲಿ ಡ್ಯಾಶ್ಹಂಡ್ಗಳು ಸಹ ಕಾಣಿಸಿಕೊಂಡಿವೆ. ಡ್ಯಾಶ್ಹಂಡ್ ಹೆಸರಿನ ಉಂಡೆ. ಡಚ್ಶಂಡ್ಗಳು the ugly ಡ್ಯಾಶ್ಹಂಡ್ನಂತಹ ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿವೆ ಮತ್ತು ಹೆಚ್ಚಾಗಿ ಜಾಹೀರಾತುಗಳು ಮತ್ತು ಕಲೆಯಲ್ಲಿ ಕಾಣಿಸಿಕೊಂಡಿವೆ. ಅಡ್ಡಹೆಸರು ವೀನರ್ ನಾಯಿಗಳು. ಡ್ಯಾಶ್ಹಂಡ್ಗಳು ತಮ್ಮ ಮಾಲೀಕರೊಂದಿಗೆ ಆಟವಾಡುವುದು, ಮುದ್ದಾಡುವುದು ಮತ್ತು ಸಂವಹನ ನಡೆಸುವುದು. ನಿಷ್ಠಾವಂತ, ತಮಾಷೆ ಮತ್ತು ಧೈರ್ಯಶಾಲಿ. ಸ್ವಲ್ಪ ಹಠಮಾರಿ ಆದರೆ ನಂಬಲಾಗದಷ್ಟು ಬುದ್ಧಿವಂತ. ಅವುಗಳ ಸಣ್ಣ ಗಾತ್ರದ ಹೊರತಾಗಿಯೂ ಅಗೆಯಲು ಮತ್ತು ಮಿತಿಯಿಲ್ಲದ ಶಕ್ತಿಯನ್ನು ಹೊಂದಿದೆ. ರಾಣಿ ವಿಕ್ಟೋರಿಯಾ ಅದರ ಮೇಲಿನ ಪ್ರೀತಿಯಿಂದಾಗಿ ಡಚ್ಶಂಡ್ಗಳು ರಾಜಮನೆತನದ ನೆಚ್ಚಿನ ನಾಯಿಯಾಗಿತ್ತು. ರಾಣಿ ವಿಕ್ಟೋರಿಯಾ ಡಚ್ಶಂಡ್ಗಳನ್ನು ಪ್ರೀತಿಸುತ್ತಿದ್ದರು. ಅದು ಡ್ಯಾಶ್ಹಂಡ್ಗಳನ್ನು ಇಂಗ್ಲೆಂಡ್ನಲ್ಲಿ ಜನಪ್ರಿಯಗೊಳಿಸಿತು. ಸರಿಯಾದ ಕಾಳಜಿಯೊಂದಿಗೆ ಅದು ಹದಿನಾರು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಬದುಕಬಹುದು. ಇಪ್ಪತ್ತೊಂದು ವರ್ಷಗಳ ಇತಿಹಾಸದಲ್ಲಿ ಹೆಚ್ಚು ಕಾಲ ಬದುಕಿದ ನಾಯಿ ಎಂಬ ವಿಶ್ವ ದಾಖಲೆಯನ್ನು ಡಚ್ಶಂಡ್ ಹೊಂದಿದೆ. ಅವುಗಳ ಗಾತ್ರದ ಹೊರತಾಗಿಯೂ ಅದು ಅತ್ಯುತ್ತಮ ಕಾವಲು ನಾಯಿಗಳು. ಈ ತಳಿಯು ಸೂಪರ್ ಸ್ಟಾರ್. ವ್ಯಾಯಾಮದ ಅವಶ್ಯಕತೆಗಳು ಮಧ್ಯಮ ಆದರೆ ಸ್ಥಿರವಾಗಿರುತ್ತದೆ. ಅಂದಗೊಳಿಸುವಿಕೆ, ತರಬೇತಿ ಮತ್ತು ಸರಿಯಾದ ವ್ಯಾಯಾಮ.
ಬೆನ್ನಿನ ಆರೋಗ್ಯ. ಬೆನ್ನುಮೂಳೆಯ ದುರ್ಬಲತೆಯಿಂದಾಗಿ ಜಿಗಿತಗಳು ಅಥವಾ ಮೆಟ್ಟಿಲುಗಳನ್ನು ತಪ್ಪಿಸುವ ಪ್ರಾಮುಖ್ಯತೆ. ಆರೈಕೆ ಮತ್ತು ತರಬೇತಿ ಸಲಹೆಗಳು. ವ್ಯಾಯಾಮ. ಅವುಗಳನ್ನು ಸಂತೋಷವಾಗಿಡಲು ಮಿತವಾದ ಚಟುವಟಿಕೆ. ಆಹಾರ. ತೂಕ ಹೆಚ್ಚಾಗುವುದನ್ನು ತಡೆಯಲು ಆಹಾರ ಭಾಗಗಳನ್ನು ನಿಯಂತ್ರಿಸಿ. ಬೆನ್ನುಮೂಳೆಯ ಆರೈಕೆ. ಅದರ ಬೆನ್ನನ್ನು ರಕ್ಷಿಸಲು ಅತಿಯಾದ ಜಿಗಿತ ಅಥವಾ ಮೆಟ್ಟಿಲುಗಳನ್ನು ತಪ್ಪಿಸಿ. ಅದು ಕೆಲವೊಮ್ಮೆ ಉದ್ರೇಕಕಾರಿ ಮನೋಧರ್ಮವನ್ನು ನಿರ್ವಹಿಸಲು ಸಾಮಾಜಿಕೀಕರಣಕ್ಕಾಗಿ ಸಲಹೆಗಳನ್ನು ಸೇರಿಸಿ. ವ್ಯಕ್ತಿತ್ವ ಮತ್ತು ಮನೋಧರ್ಮ. ಡ್ಯಾಶ್ಹಂಡ್ಗಳು ಕುತೂಹಲದಿಂದ ಕೂಡಿರುತ್ತವೆ, ಬೊಗಳುತ್ತವೆ, ಆಡುತ್ತವೆ ಮತ್ತು ಮುದ್ದಾಡುತ್ತವೆ. ಅವುಗಳ ಗಾತ್ರದಿಂದ ಮೋಸ ಹೋಗಬೇಡಿ. ಡ್ಯಾಶ್ಹಂಡ್ಗಳು ದಪ್ಪ, ಶಕ್ತಿಯುತ ಮತ್ತು ಕೆಲವೊಮ್ಮೆ ಸ್ವಲ್ಪ ಮೊಂಡುತನವಾಗಿದೆ. ಅದು ತಮ್ಮ ಕುಟುಂಬಗಳಿಗೆ ನಿಷ್ಠಾವಂತ ಮತ್ತು ಯಾವಾಗಲೂ ಸಾಹಸಕ್ಕೆ ಸಿದ್ಧವಾಗಿದೆ. ಸಣ್ಣ ನಾಯಿಯ ದೇಹದಲ್ಲಿ ದೊಡ್ಡ ನಾಯಿ. ಹೃದಯಸ್ಪರ್ಶಿ ಕತೆ ಮುಗಿಯುತ್ತಿದೆ. ಅದು ಬೇಟೆಯ ದಿನಗಳಿಂದ ಪ್ರೀತಿಯ ಕುಟುಂಬದ ಸಹಚರರಾಗಿ ಅದರ ಪಾತ್ರದವರೆಗೆ. ಡ್ಯಾಷ್ಹಂಡ್ ಬೇರೆ ರೀತಿಯ ತಳಿಯಾಗಿದೆ. ಡ್ಯಾಶ್ಹಂಡ್ನಂತಹ ಬೇರೆ ಯಾವುದೇ ತಳಿ ಸಿಗುವುದಿಲ್ಲ. ಅದು ಅತ್ಯುತ್ತಮ ವಾಚ್ಡಾಗ್ಗಳು ಮತ್ತು ಎಲ್ಲದಕ್ಕೂ ನಿಮ್ಮನ್ನು ಎಚ್ಚರಿಸುತ್ತದೆ. ಒಂದು ವಿಷಯ ಖಚಿತ, ಡಚ್ಷಂಡ್ಗಳು ವಿಶ್ವಾದ್ಯಂತ ನಾಯಿ ಪ್ರಿಯರ ಹೃದಯವನ್ನು ಕದ್ದಿವೆ. ಇನ್ನಷ್ಟು ಅದ್ಭುತ ನಾಯಿ ತಳಿಯ ಕತೆಗಳು ಮತ್ತು ಸಲಹೆಗಳಿಗಾಗಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮತ್ತು ಬೆಲ್ ಅನ್ನು ಒತ್ತಿ. ಮರೆಯಬೇಡಿ. ಕೊನೆಯವರೆಗೂ ಗಮನ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನೋಡೋಣ.